ಭಕ್ತಿ ಭಾವದಿಂದ ನಡೆದ ಶ್ರೀ ಸಿಂಗಾರ ಗರಡಿ ವಾರ್ಷಿಕ ಹಾಲು ಹಬ್ಬ ಸೇವೆ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಕಿರಿಮಂಜೇಶ್ವರ ಗ್ರಾಮದ ನಾಗೂರು ರಾಷ್ಟ್ರೀಯ ಹೆದ್ದಾರಿ 66ರ ಸಮೀಪ ಶ್ರೀ ಸಿಂಗಾರ ಗರಡಿ ದೈವಸ್ಥಾನದಲ್ಲಿ ವಾರ್ಷಿಕ ಪೂಜೆಯು ಅತಿ ಸಡಗರ ಹಾಗೂ ಸಂಭ್ರಮದಿಂದ ಜರುಗಿತು. ಈ ದೈವಸ್ಥಾನ ಬಹಳ ಪುರಾತನ ಗರಡಿಯಾಗಿದ್ದು, ಊರು ಹಾಗೂ ಪರವೂರುಗಳಲ್ಲಿ ಈ ಗರಡಿಯನ್ನು ನಂಬಿದ ಅಸಂಖ್ಯಾತ ಭಕ್ತ ಕುಟುಂಬಗಳಿದ್ದು, ಅವರು ಶ್ರದ್ಧೆ ಭಕ್ತಿಯಿಂದ ಅವರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಇಲ್ಲಿ ಪ್ರಾರ್ಥಿಸಿಕೊಂಡಾಗ ಶ್ರೀ ದೈವಗಳ ಅನುಗ್ರಹದಿಂದ ಭಕ್ತರ ಸಕಲ ಕಷ್ಟಗಳು ಪವಾಡ ಸದೃಶವಾಗಿ ಪರಿಹಾರವಾಗುವುದರಿಂದ ಇದು ಬಹಳ ಕಾರಣಿಕ ಸಿಂಗಾರ ಗರಡಿ ಎಂದು ಪ್ರಸಿದ್ಧಿಯನ್ನ ಪಡೆದಿದೆ. ಮಕರ ಸಂಕ್ರಮಣದ ಪ್ರಯುಕ್ತ ಶ್ರೀ ಸಿಂಗಾರ ಗರಡಿ ದೈವಸ್ಥಾನದಲ್ಲಿ ಶ್ರೀದೇವರಿಗೆ ಕಲಾಭಿವೃದ್ಧಿ ಹೋಮ ಜರುಗಿತು. ಈ ಗರಡಿಯಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಮಣದ ಮರುದಿನ ವಾರ್ಷಿಕ ಹಾಲು ಹಬ್ಬ, ಕಾಯ್ದ ಪೂಜೆ, ಪಾಣರಾಟ, ಕೋಲ, ಅನ್ನ ಸಂತರ್ಪಣೆ, ಶ್ರೀದೇವರಿಗೆ ಹೂವಿನ ಅಲಂಕಾರ, ಹಣ್ಣುಕಾಯಿ ಮಂಗಳಾರತಿ ಹಾಗೂ ನಂಬಿದಂತಹ ಭಕ್ತಾದಿಗಳು ಹರಕೆಯ ಸಲುವಾಗಿ ಬೇರೆ ಬೇರೆ ಸೇವೆಗಳನ್ನ ಸಲ್ಲಿಸುತ್ತಾರೆ. ಈ ಗರಡಿಯ ವಾರ್ಷಿಕ ಜಾತ್ರೆಯ ಕಾರ್ಯಕ್ರಮದಲ್ಲಿ ಸುಮಾರು 8 ರಿಂದ 10 ಸಾವಿರ ಭಕ್ತಾದಿಗಳು ಆಗಮಿಸಿ ಶ್ರೀದೇವರ ಮುಡಿಗಂಧ ಪ್ರಸಾದವನ್ನ ಸ್ವೀಕರಿಸಿದ್ದಾರೆ ಹಾಗೂ ದೈವಸ್ಥಾನಕ್ಕೆ ತಾವು ಪ್ರಾರ್ಥನೆ ಮಾಡಿಕೊಂಡ ಹರಕೆ ಹಾಗೂ ಹಣ್ಣುಕಾಯಿ ಹೂಗಳನ್ನು ನೀಡಿ ಶ್ರೀದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ವಾರ್ಷಿಕ ಹಾಲು ಹಬ್ಬದ ಪ್ರಯುಕ್ತ ಶ್ರೀಮತಿ ಶೋಭಾ ಕಮಲಕರ ಮೊಗವೀರ ಮತ್ತು ಮಕ್ಕಳು ಮತ್ತು ಮೊಮ್ಮಕ್ಕಳು, ಹುಲಿಕಲ್ ರೋಡ್, ರಾಮನಗರ, ಶಿರಸಿ ಕುಟುಂಬಸ್ಥರು ಹಾಗೂ ದಿವಂಗತ ಗೌರಿ ಸ್ಮರಣಾರ್ಥ ಅವರ ಮಕ್ಕಳು ಮೊಮ್ಮಕ್ಕಳು ಹಳ್ಳಂಡಿ ಮನೆ ವಂಡ್ಸೆಯವರು ಶ್ರೀದೇವರ ಹರಕೆ ರೂಪದಲ್ಲಿ ಅನ್ನದಾನ ಸೇವೆಯನ್ನ ನೀಡಿದ್ದಾರೆ. ಶ್ರೀ ಸಿಂಗಾರ ಗರಡಿಯನ್ನ ನಂಬಿದಂತಹ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವರ ಮುಡಿಗಂಧ ಪ್ರಸಾದವನ್ನ ಸ್ವೀಕರಿಸಿದ್ರು. ಈ ಸಂದರ್ಭ ಬೈಂದೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಗೋಪಾಲ್ ಪೂಜಾರಿ, ಮಹೇಂದ್ರ ಪೂಜಾರಿ ನಾವುಂದ, ಶಂಕರ್ ಪೂಜಾರಿ ಬೈಂದೂರು, ಅಶೋಕ್ ಪೂಜಾರಿ ಕುಂದಾಪುರ ಸೇರಿದಂತೆ ರಾಜಕೀಯ ನಾಯಕರು, ಧಾರ್ಮಿಕ ಮುಖಂಡರು, ಊರಿನ ಹಿರಿಯರು, ಶ್ರೀದೇವರನ್ನ ನಂಬಿದಂತಹ ಭಕ್ತರು ಹಾಜರಿದ್ದರು. ರಾತ್ರಿ ವೇಳೆ ವಾರ್ಷಿಕ ಹಾಲು ಹಬ್ಬದ ಪ್ರಯುಕ್ತ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಆಶ್ರಿತ ಸಾಯಿ ಶಕ್ತಿ ಕಲಾ ಬಳಗ ಉರ್ವ ಮಂಗಳೂರು ಇವರಿಂದ ಜೋಡು ಜೀಟಿಗೆ ಎಂಬ ಅದ್ದೂರಿ ಕನ್ನಡ ಜನಪದ ಸಿನಿ ನಾಟಕ ಪ್ರದರ್ಶನ ನಡೆಯಿತು. Suresh Amasebailu, coastal news, Kundapura.
ವಿಶೇಷ ಏನಂದರೆ ಇವತ್ತು ಅನ್ನದಾನ ನೀಡಿದವರು ಇವರು ಒಣಸೆಯವರು ಅನಿಸುತ್ತೆ. ಅವರನ್ನೇ ಕೇಳೋಣ, ಯಾವ ಹರಕೆಗಾಗಿ ವಹಿಸ್ಕೊಂಡಿದ್ದಾರೆ ಅಥವಾ ಏನಕ್ಕಂತ ಅವರನ್ನೇ ಮಾತಾಡ್ಸೋಣ ನಾವು. ತಮ್ಮ ಹೆಸರು ಸರ್?
ಅಶೋಕ್ ಅಂತೇಳಿ, ಒಣಸೆಯಿಂದ.
ಈ ಸಲ ಅನ್ನದಾನ ನೀವು?
ಅನ್ನದಾನ ಈ ಸರಿ ನಮ್ಮ ಅಜ್ಜಿ ಹೆಸರಿಂದ ಮಾಡ್ತಾಯಿದ್ದೀವಿ. ನಮ್ಮ ಮಾವರ ಬಾಯಲ್ಲಿ ಬಂದಿರೋದು ಅನ್ನದಾನ ಮಾಡ್ತೀವಿ ಅಂತೇಳಿ, ಇದರಿಂದ ನಾವೆಲ್ಲ ಕುಟುಂಬದವ್ರು ಸೇರಿ ಮಾಡ್ತೀವಿ.
ಹೇಗೆ?
ಚೆನ್ನಾಗಿತ್ತು.
ಒಳ್ಳೆ ಖುಷಿ ಖುಷಿ.
ಹಾಂ, ಖುಷಿಯಿಂದ ಕೊಡ್ತಾಯಿದ್ದೀವಿ ನಾವೆಲ್ಲ, ಖುಷಿಯಿಂದ ಎಲ್ಲರದ್ದು ಇದಾಕಿ ಎಲ್ಲ ಒಗ್ಗಟ್ಟಿಂದ ಮಾಡಿ ಕೊಡ್ತಾಯಿದ್ದೀವಿ,
ಅಲ್ಲಿ ದೇವಸ್ಥಾನದ ಮಧ್ಯಭಾಗದಲ್ಲಿ ನಿಲ್ಬೇಡಿ, ಪ್ರವೇಶವನ್ನ
ದೇವರಿಂದ ನಿಮ್ಗೆ ಒಳ್ಳೇದಾಗಿದೆ.
ಮಾಡಿದ್ದೀವಿ ಅಷ್ಟೆ.
ನೀಡೋದಿಲ್ಲ.
ಎಲ್ಲ ಕುಟುಂಬ ಸಮೇತ
ಹಾಂ, ಎಲ್ಲ ಕುಟುಂಬ ಸಮೇತ ಮಾಡಿರೋದು ನಾವು.
ಸರತಿ ಸಾಲಿನಲ್ಲಿ ನಿಂತವರಿಗೆ ಮಾತ್ರ ಪ್ರವೇಶವನ್ನು ನೀಡಲಾಗ್ತದೆ, ದಯವಿಟ್ಟು ಗಮನಿಸಿ.
ನಮ್ಮ ಅಜ್ಜಿ ಮಕ್ಕಳಿಂದ ಮೊಮ್ಮಕ್ಕಳಿಂದ ಸೇರಿ ಮಾಡಿರೋದು ಕೊಡ್ತಾ ಇದ್ದೀವಿ. ಇದೆ ಒಳ್ಳೆಯ ನಮಗೊಂದು ನೆಮ್ಮದಿ ಇದೆಲ್ಲ ಚೆನ್ನಾಗಿ ಕೊಡ್ತಾಯಿದ್ವಿ.
ಏನಾದ್ರು ಮುಂದೆ ಆಲೋಚನೆ ಏನಾದ್ರು ದೇವ್ರ ಹತ್ರ ಇದು ಮಾಡಿ?
ಮುಂದೆ ಆಲೋಚನೆ ದೇವರು ಅವ್ರಿಗೆ ಶಕ್ತಿ ಕೊಟ್ಟರೆ ನಮ್ಮ ಆಲೋಚನೆ ಇನ್ನು ಮುಂದೆ ಏನಾದರೂ ಇದು ಮಾಡ್ತೀವಿ.
Thank you.
ಹಾಂ.
ಕಾರಣಿಕ ಕ್ಷೇತ್ರವಾದ ದೈವದ ಮನೆಯಲ್ಲಿ ಆದಂಥ ಒಂದರಲ್ಲಿ ನಾವು ಸಿಂಗರ್ ಗರಡಿ ದೇವಸ್ಥಾನ ನಾಗೂರಿನಲ್ಲಿದ್ದೇವೆ. ಹಾಗೆ ಇವನು ವಿಶೇಷವಾಗಿ ಏನಂದರೆ ಈ ದೇವಸ್ಥಾನದ ಇವತ್ತು ಹಾಲಹಬ್ಬದ ಪ್ರಯುಕ್ತ ಅನ್ನದಾನ ನೀಡುವವರು ಇವರು. ಇವಾಗ ನೋಡಿದರೆ ನಾವು ಕೇಳಿದಾಗೆ ಸಿರ್ಸಿಯವರು ಅಂತ ಇರ್ತಾರೆ, ಆದರೆ ಮೂಲತಃ ಇಲ್ಲಿಯವರು. ಅವರನ್ನೇ ಮಾತಾಡ್ಸೋಣ, ಏನು ಯಾವ ಹರಕೆ ಅಂತ ಇದು.
ಇದು ಹೋದ ವರ್ಷ ನಾವು ಕೇಳ್ಕೊಂಡಿದ್ದು ಈ ಅನ್ನದಾನ ಕೊಡಬೇಕಂತ. ಹೆಸರು ಕೊಡೋಕೆ ಬಂದಾಗ ಅದು ಒಬ್ರಿಗೆ ಕೊಡೋಕ್ಕಾಗಿಲ್ಲ ಅಂತ ನಮ್ಮ ಹೆಸರು ಬಂತು ಅಂತ ನಾವು ಒಪ್ಕೊಂಡು ಈ ವರ್ಷ ಅನ್ನದಾನಕ್ಕೆ ರೆಡಿಯಾಗಿದ್ದೇವೆ. ನಾವು ಫೋನಲ್ಲಿ ವೈಫಿಗೆ ಹೇಳಿದ್ದು, ನಾವು ಒಂದ್ಸಲ ಅನ್ನದಾನ ಕೊಡಬೇಕಂತ. ಅದು ಒಂದು ವರ್ಷದಲ್ಲೇ ನೆರವೇರಿದೆ. ಸೊ ತುಂಬ ಖುಷಿ ಇದೆ.
ಹರಕೆ
ಕೊಡಬೇಕಂತ ಆಸೆ ಇತ್ತು, ಅದು ಇಷ್ಟು ಬೇಗ ನಮಗೆ ಸಿಗುತ್ತೆ ಅಂತ ಇಲ್ಲ ಆಗಿತ್ತು. ಒಂದೇ ವರ್ಷದಲ್ಲಿ ತೀರೋಗಿ.
ಅಲ್ಲ, ಏನಂದ್ರೆ ಇವಾಗ ಹರಕೆ ತಾವು ಹೇಳ್ಕೊಂಡಿದ್ರ ಮೇಲೆ ಹೇಗೆ ಅನಿಸ್ತಾ ಇದೆ?
ಇವರು ಅನ್ಕೊಂಡಿದ್ರು ನಮ್ಮಮ್ಮ.
ನಾವು ಅನ್ಕೊಂಡಿದ್ದು ಅಮ್ಮ, ಸೊ ಅವ್ರ ಹೆಸರಲ್ಲಿ ಮಾಡ್ಬೇಕಂತ.
ಹಲೋ, ನಾನು ಈ ಹಿಂದೆ ಭಾಳ ವರ್ಷದ ಹಿಂದೆ ನನ್ನ ಮನಸ್ಸಲ್ಲಿ ಎಣಿಸ್ಕೊಂಡಿದ್ದೆ. ಅದು ನನ್ನ ಗಂಡನ ಕಾಲದಲ್ಲಿ ಕೊಡಬೇಕಂದೇಳಿ ಎಣಿಸ್ಕೊಂಡಂಥ ಭಕ್ತಿ ಇನ್ನೂ ತನಕ ನಂಗೆ ಕೊಡಲಿಕ್ಕಾಗಲಿಲ್ಲ. ಈ ಸರಿ 4 ತಿಂಗಳ ಹಿಂದೆ ಬಂದವಾಗ ಹೆಸರು ಬರೆದೆ. ಅದರ ನಂತರ ಈ ಸರಿನ ಸೇವೆನೇ ನಿಮಗೆ ಬಂತಂತ ಅವ್ರು ನನಗೆ ಫೋನಲ್ಲಿ ಮಾತಾಡಿದ್ರು. ನಾನು ಆ ಸೇವೆಗೆ ನೆರವೇರ್ಸೋಕೆ ಮುಂದಾದೆ.
ಮುಂದೆ ಏನಾದರೂ ನೀವು ಆಲೋಚನೆ ಇಟ್ಕೊಂಡಿದ್ದ ದೇವರ ಹತ್ರ?
ಅವಳು ಶಕ್ತಿ ಕೊಟ್ಟರೆ ಮುಂದೆ ಇದಕ್ಕಿಂತ ಜಾಸ್ತಿ ಸೇವೆ ಕೊಡೋದ್ರಲ್ಲಿ ನಾವು ಯಾವಾಗಲೂ ರೆಡಿ ಇರ್ತೀವಿ. ಯಾಕಂದರೆ ಇದು ಎಲ್ಲ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರ ನಾವು ಮಾಡ್ತಾ ಇರೋದು. ಸೊ ಇಷ್ಟೇ ಶಕ್ತಿ ಕೊಡಲಿ ಎಲ್ಲರಿಗೂ, ಆಯುರಾರೋಗ್ಯ ದೇವರು ಕರುಣಿಸಲಿ, ಅವರು ದೇವ್ರ ಕೃಪೆ ಯಾವಾಗಲೂ ನಮ್ಮಲ್ಲಿ ಇರಲಿ ಅಂತ ಯಾವಾಗಲೂ ನಾವು ದೇವ್ರನ್ನ ಬೇಡ್ಕೊಳ್ತೀವಿ.
ನೋಡಿ, ಇವಾಗಲೇ ಹೇಳಿದೆ ನಾವು ಕಾರ್ಣಿಕ ಕ್ಷೇತ್ರ ಅಂತ. ಯಾಕಂದರೆ ಅವರು ಒಂದು 4 ತಿಂಗಳ ಹಿಂದೆ ಬಂದಾಗ, ದೇವಸ್ಥಾನಕ್ಕೆ ಬಂದಾಗ ಅವರೇನೋ ಒಂದು ಹರಕೆ ರೂಪದಲ್ಲಿ ಹೇಳ್ಕೊಂಡಿದ್ರು. ಅದೇ ಸಹಿತ ಅವರು ಯಜಮಾನರಿರುವಾಗ ಅದನ್ನು ಹೇಳ್ಕೊಂಡಿದ್ರಂತೆ. ಆದರೆ ಅದನ್ನು ಅವ್ರಿಗೆ ಮಾಡಲಿಕ್ಕಾಗಲಿಲ್ಲ. ಆದರೆ ಅವರ ಮಗನಾಗಿ ಈಗ ಇವರು ಮಾಡಿದ್ದಾರೆ. ಮಗಳು ಮಗೆ ಹಳಿಯ. ಏನು ಮುಂದಿನ ಇದೇನು ಇದೆ ಸರ್ ಮಾಡಲಿಕ್ಕೆ?
ಮುಂದೆ ಹೀಗೆ ನಮ್ಮಿಂದ ದೇವರು ಸೇವೆಯನ್ನು ಕೇಳಿದರೆ ನಾವು ಎಲ್ಲದಕ್ಕೂ ರೆಡಿ.
Thank you. ತಮ್ಮ ಹೆಸರು?
ಭರತ್ ಅಂತ.
ಸಿರ್ಸಿಯವರು.
ಸಿರ್ಸಿ.
ಮೂಲತಃ ಇಲ್ಲಿಯವರೇ?
ಇಲ್ಲ, ನಾವು ಮೂಲತಃ ಸಿರ್ಸಿ ಅವರೇ.
ಮೂಲ ಸಿರ್ಸಿ. ಸಿರ್ಸಿ ಅವರೇ.
ಅಮ್ಮ ಇಲ್ಲಿನವರು.
ಮೂಲತಃ ನಾವು ಇಲ್ಲಿ
ಎಲ್ಲಿಯವರು? ಅಮ್ಮ
ನಾವು ಪೂಜೆಗೋಸ್ಕರ ನಾನು ಮಸ್ಕತ್ತಿಂದ ಬಂದಿರೋದು.
ಬೈಂದೂರು.
ಅವರು ಮಸ್ಕತ್ತಿಂದ ಪೂಜೆಗೋಸ್ಕರ ಬಂದಿದ್ದಾರೆ ಇಲ್ಲಿ.
Thank you.
Nagur ಈ ಹಬ್ಬಕ್ಕೆ ತಾವು ಬರ್ಬೇಕಂತ ಹೇಳಿ ನಾನು ಬರದೇ ಇದ್ರೆ ಮನಸ್ಸಿಗೆ ತುಂಬ ನೋವಾಗ್ತಿತ್ತು. ಯಾಕಂತ ಹೇಳಿದ್ರೆ ಇಷ್ಟೊಂದು ವಿಜೃಂಭಣೆಯ ಈ ಒಂದು ಜಾತ್ರೆ, ಯಾಕಂತ ಹೇಳಿದ್ರೆ ನಮ್ಮ ಆತ್ಮೀಯ ಸ್ನೇಹಿತರು ಆನಂದಣ್ಣ ಹೇಳಿದರು, ಬ್ರಿಟಿಷ್ ಸರ್ಕಾರ ಇದ್ದಾಗಲೇ ಈ ಗರಡಿ ಮೂಲ ಪುರಾತನ ಗರಡಿಗಳಲ್ಲಿ ಒಂದು. ಇವತ್ತಿನ ದಿನ ಇಲ್ಲಿ ಒಂದು 5-6 ಸಾವಿರ ಜನರಿಗೆ ಅನ್ನದಾನ ಪ್ರಸಾದ ಆಗತ್ತೆ ಅಂತ ಹೇಳಿದ್ರು. ನನಗೆ.
ಗ್ರಾಮದ
ಬಹು ಪ್ರಾಚೀನ ಕಾಲದ ಪ್ರತಿಷ್ಠತೆ ಉಳ್ಳಂಥ ಸಿಂಗಾರ ಗರಡಿ ಈ ಭಾಗದಲ್ಲಿ ಅದೆಷ್ಟೋ ಭಕ್ತರ ಸಮುದಾಯವನ್ನು ಹೊಂದಿದಂಥ ಒಂದು ಒಳ್ಳೆಯ ಸಂಪ್ರದಾಯವುಳ್ಳಂಥ ಗರಡಿ. ಇಲ್ಲಿ ಗೆಂಡ ಸೇವೆ ಮತ್ತು ಮಂಡಲ ಸೇವೆ ಇತ್ಯಾದಿ ಕಾರ್ಯಕ್ರಮದೊಂದಿಗೆ ಬಂದಂಥ ಭಕ್ತಾದಿಗಳಿಗೆ ಇವು ತಂಪು ಪಾನೀಯ ವ್ಯವಸ್ಥೆ ಇರ್ಬೋದು, ಮತ್ತು ಊಟೋಪಚಾರದ ವ್ಯವಸ್ಥೆ ಇರ್ಬೋದು, ಮತ್ತು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದಲ್ಲದೆ ಊರಿನ ಎಲ್ಲ ಯುವಕರು, ಹಿರಿಯವರು ಮತ್ತು ಮಕ್ಕಳು ಎಲ್ಲರೂ ಕೂಡ ಪಾಲ್ಗೊಂಡು ಈ ದೈವ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ನಡೆಸ್ತಿರುವುದು ನಮ್ಮ ಗ್ರಾಮದ ಹೆಮ್ಮೆ. ಯಾಕೆಂದರೆ ಎಷ್ಟೋ ಜನ, ಎಷ್ಟೋ ಗ್ರಾಮದ ಜನರು ಬಂದಿಲ್ಲೂ ಪಾಲ್ಗೊಳ್ತಾರೆ. ಅವರೆಲ್ಲರನ್ನೂ ಕೂಡ ಮನಸ್ಸಿಗೆ ಸಂತೋಷ ಮೂಡಿಸುವಲ್ಲಿ ಆ ದೈವ ಹತ್ರ ಕರೆದುಕೊಂಡು ಹೋಗಿ ಅವರಿಗೆಲ್ಲ ಪೂಜಾ ಪುನಸ್ಕಾರದ ವ್ಯವಸ್ಥೆಯನ್ನು ಹೇಳಿ ಈ ಇಲ್ಲಿಯ ದೈವದ ಒಂದು ಶಕ್ತಿ ಮತ್ತು ಇಲ್ಲಿಯ ದೈವದ ಎಲ್ಲ ಪರಿಚಯವನ್ನು ಕೂಡ ಮಾಡಿ ಇಲ್ಲೊಂದು ಒಳ್ಳೆ ಟೀಮ್ ಕೆಲಸ ಮಾಡಿದಿರುವುದರಿಂದ ಇವತ್ತು ವರ್ಷದಿಂದ ವರ್ಷಕ್ಕೂ ಕೂಡ ಬಹಳ ವಿಜೃಂಭಣೆಯಲ್ಲಿ ಮೂಡಿ ಬರ್ತಾ ಇದೆ.